ಹಾಯ್, ನಮಸ್ತೆ, welcome back to my YouTube channel ಅಲೆದಾಡುವ ಪುಟಗಳು. ನಾನಿವತ್ತು ತುಂಬ ದಿನದ ನಂತರ ಒಂದು ವಿಡಿಯೋ ಹಾಕ್ತಾ ಇದ್ದೀನಿ. ನನ್ನ ಮೇ ತಿಂಗಳ ಕಲೆಕ್ಷನ್ಸ್ ಯಾವ್ದ್ಯಾವ್ದಿತ್ತು ಅಂತ ನೋಡೋಣ. ಫಸ್ಟ್ ಒನ್ ಪರದೆ. ಇದು AN Prasanna ಅವ್ರದ್ದು ಮತ್ತಿತರ ಕಥೆಗಳು, ಪರದೆ ಮತ್ತು ಮತ್ತಿತರ ಕಥೆಗಳು ಅಂದರೆ ಇದೊಂದು ಕಥಾ ಸಂಕಲನ. ಇದರ ಪ್ರೈಸ್ ಬಂದು 230 ರೂಪಾಯಿ. ಇದು ವೀರಲೋಕ ಪ್ರಕಟಣೆಯ ಪುಸ್ತಕ ಪರದೆ ಅಂತ AN Prasanna ಅವ್ರದ್ದು. ನಾನು ಇದನ್ನು ಅವ್ವ ಪುಸ್ತಕಾಲಯದಿಂದ ತರಿಸಿದ್ದು. ನೆಕ್ಸ್ಟು ಅನು ಬೆಳ್ಳೆ ಅವರ ನಗು ಎಂದಿದೆ ಮಂಜಿನ ಬಿಂದು. ಇದು ಒಂದು ಕಾದಂಬರಿ. ಇದು ಕೂಡ ನಾನು ಅವ್ವ ಪುಸ್ತಕಾಲಯದಿಂದ ತರಿಸಿದ್ದು. ಇದು ಕೂಡ ವೀರಲೋಕ ಪ್ರಕಟಣೆನೇ. ಇದ್ರ ಪ್ರೈಸ್ ಬಂದು 210 ರೂಪಾಯಿ. ನೆಕ್ಸ್ಟ್ ಹಣಾದಿ ಅಂತ ಕಪಿಲಾ ಪಿ ಹುಮನಬಾದೆ ಅವ್ರದ್ದು. ಇದ್ರ ಬೆಲೆ ಬಂದು 100 ರೂಪಾಯಿ. ಇದು ಕಾವ್ಯಮನೆ ಪ್ರಕಾಶನದಿಂದ ಇದಾಗಿರೋದು, ಪಬ್ಲಿಷ್ ಆಗಿರೋದು. ಇದನ್ನು ಕೂಡ ನಾನು ಅವ್ವ ಪುಸ್ತಕಾಲಯದಿಂದ ತರಿಸಿರೋದು. ನೆಕ್ಸ್ಟ್ ಹಲೋ ಟೀಚರ್, ಶಿಕ್ಷಕಿ ಮಕ್ಕಳ ಒಡನಾಟದ ಬುತ್ತಿ, ಅನುಸೂಯ ಯತೀಶ್ ಅವ್ರದ್ದು. ಇದರ ಬೆಲೆ ಬಂದು 200 ರೂಪಾಯಿ. ಇದು ಅವ್ವ ಪುಸ್ತಕಾಲಯದ ಪ್ರಕಟಣೆ. ಇದು ಕೂಡ ನಾನು ಅವ್ವ ಪುಸ್ತಕಾಲಯದಿಂದ ತರಿಸಿದ್ದು. ಇದಿಷ್ಟು ಪುಸ್ತಕಗಳು ನಾನು ತಗೊಂಡಿದ್ದಾದರೆ ನನಗೆ ಮೇಲಿ 2 ಪುಸ್ತಕಗಳು ಬಂದಿದೆ ಆಥರ್ ಕಡೆಯಿಂದ. ಒಂದು ಕಾಡ ಹೂವು ಕಾಡೋ ಹೂವು, ವಿನಾಯಕ್ ಕೋಲಾಹಲ್ ಅವ್ರದ್ದು. ಇದರ ಬೆಲೆ ಬಂದು 99 ರೂಪಾಯಿ. ನೆಕ್ಸ್ಟ್ ಭಗೀರಥ ಅವರ ಎರಡನೇ ಪುಸ್ತಕ ರಿಲೀಸ್ ಆಗಿತ್ತು ಮೊನ್ನೆ, ಎಲಿಪ್ಯಾಡ್ ಅಂತ. ಆಲ್ಮೋಸ್ಟ್ ಓದಿ ಮುಗಿಸಿದ್ದೀನಿ ಇದನ್ನು. ರೀಸೆಂಟಾಗಿ ಹಾಕ್ತೀನಿ, ಇದರದ್ದು ವಿಡಿಯೋ ಕೂಡ ಹಾಕ್ತೀನಿ, ತುಂಬ ಚೆನ್ನಾಗಿದೆ. ಇದರ ಬೆಲೆ ಬಂದು 100 ರೂಪಾಯಿ. ಇದು ಟೋಟಲ್ ಕರ್ನಾಟಕ ಪಬ್ಲಿಕೇಶನ್ಸ್ ಅವ್ರದ್ದು. ನನಗೆ ಈ 2 ಪುಸ್ತಕಗಳು ಬಂದು ಲೇಖಕರಿಂದ ಗಿಫ್ಟ್ ಬಂದಿದ್ದು, ಅಂದರೆ ಅವರು ಆಥರ್ ಕಾಪಿ ಕಳಿಸ್ತಾರಲ್ವ, ಹಾಗೆ ಕಳಿಸಿರೋದು. ಇದಿಷ್ಟು ನನ್ನ ಮೇ ತಿಂಗಳ ಕಲೆಕ್ಷನ್ಸ್. ಇದರಲ್ಲಿ 2 ಬುಕ್ ಮಾತ್ರ ನಾನು ಓದಿ ಮುಗಿಸಿದ್ದೀನಿ, ಇನ್ನೂ 4 ಬುಕ್ಸ್ ಓದಿಲ್ಲ. ಓದೋಕ್ಕೆ ಇತ್ತೀಚೆಗೆ ಟೈಮ್ ಕೂಡ ಆಗ್ತಾಯಿಲ್ಲ, ಕೆಲಸ ಶುರುವಾಗಿದೆ ಹಾಗಾಗಿ. ಸೊ ಈ 4 ಪುಸ್ತಕ ಕೂಡ ಓದಿ ಮುಗಿಸಿ ಹೇಗಿದೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. Thank you.